ನಮಸ್ಕಾರ, G four News ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಆರಾಧ್ಯ ದೈವ ಶ್ರೀ ಮಂಜುನಾಥ ಸ್ವಾಮಿ ನೆಲೆಸಿರುವ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ನಡೆಸಲಾಗುತ್ತಿರುವ ಷಡ್ಯಂತ್ರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದ ತಾಲೂಕಿನ ವಿವಿಧ ಸಂಘಟನೆಗಳು. ಮುಸುಕುದಾರಿಯನ್ನ ತನಿಖೆಗೊಳಪಡಿಸಬೇಕು, ಅವನ ಹಿಂದೆ ಯಾರಿದ್ದಾರೆ ಎಂದು ಪತ್ತೆ ಹಚ್ಚಿ ಶಿಕ್ಷಿಸಬೇಕೆಂದ ಪ್ರತಿಭಟನಾಕಾರರು. ಶ್ರಾವಣ ಶನಿವಾರದ ಸಲುವಾಗಿ ಪಟ್ಟಣದ ಬಾಗೂರು ರಸ್ತೆ ಗಾಣಿಗರ ಶ್ರೀ ಶನಿದೇವರ ಅದ್ದೂರಿ ಉತ್ಸವ. ಪಟ್ಟಣದಲ್ಲಿ ವಿವಿಧ ಕಲಾ ತಂಡಗಳು ಉತ್ಸವದಲ್ಲಿ ಭಾಗಿ. ನಾಳೆ ಭಾನುವಾರದಂದು ಸನ್ನಿಧಿಯಲ್ಲಿ ಮಹಾ ಅನ್ನದಾನ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ನಾಗರಿಕ ವರ್ಷದ ವೇದಿಕೆಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ. ವೇದಿಕೆ ಅಧ್ಯಕ್ಷ ತೋಟಿ ನಾಗರಾಜ್ರಿಂದ ಧ್ವಜಾರೋಹಣ. ಹಾಗೂ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಹುಲಿಕೆರೆ ಗ್ರಾಮದಲ್ಲಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ರೀಡಾಕೂಟ ಆಯೋಜಿಸಿ ಮಕ್ಕಳಿಗೆ ಬಹುಮಾನ ವಿತರಿಸುವ ಮೂಲಕ ಸ್ವಾತಂತ್ರ್ಯೋತ್ಸವ ಆಚರಣೆ. ವಾರ್ತೆಗಳ ವಿವರ. ನಾಡಿನ ಸುಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ, ದೇಶ ವಿದೇಶಗಳ ಭಕ್ತರ ಆರಾಧ್ಯ ದೈವ ಶ್ರೀ ಮಂಜುನಾಥ ಸ್ವಾಮಿ ನೆಲೆಸಿರುವ ಧರ್ಮಸ್ಥಳದ ಬಗ್ಗೆ ಹಾಗೂ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಗಳನ್ನ ಹರಿಬಿಡುತ್ತಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ಶನಿವಾರದಂದು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ವಿಶ್ವಾದ್ಯಂತ ಭಕ್ತರನ್ನ ಹೊಂದಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಅದರದೇ ಆದ ಪಾವಿತ್ರತೆ ಇದೆ. ಹಿಂದೂ ಧರ್ಮೀಯರ ಪಾಲಿನ ಪುಣ್ಯಕ್ಷೇತ್ರಕ್ಕೆ ಕಳಂಕ ತರಲು ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಟಿ ಜಯಂತ್ ಹಾಗೂ ಇವರಿಗೆ ಬೆಂಗಾವಲಾಗಿ ನಿಂತಿರುವವರು ಸೇರಿ ಒಳಸಂಚು ನಡೆಸಿರುವ ಸಾಧ್ಯತೆ ಇದ್ದು ಸೂಕ್ತ ತನಿಖೆ ನಡೆಸಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್ ಮಾತನಾಡಿ, ಭಕ್ತರ ಭಾವನೆಗೆ ಧಕ್ಕೆ ತರುವ ಕೆಲಸ ನಡೆಯುತ್ತಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಕುಟುಂಬ ಸ್ವಸಹಾಯ ಸಂಘದ ಮೂಲಕ ಧರ್ಮಾತೀತ, ಜಾತ್ಯತೀತವಾಗಿ ಸಹಾಯ ಮಾಡಿದೆ. ಆದರೆ ಅನಾಥ ಶವಗಳ ವಿಚಾರ ಮುಂದಿಟ್ಟು ಅವರ ಕುಟುಂಬದ ಘನತೆಗೆ ಧಕ್ಕೆ ತರುವ ಕೆಲಸ ನಡೆದಿದೆ. ಕೆಲವರಿಂದ ಕ್ಷೇತ್ರದ ಬಗ್ಗೆ ನಡೆಯುತ್ತಿರುವ ಅಪಪ್ರಚಾರ ಅಸಂಖ್ಯಾತ ಭಕ್ತರನ್ನ ಕೆರಳಿಸಿದೆ. ಈಗಾಗಲೇ ಸರ್ಕಾರ ಎಸ್ಐಟಿ ತನಿಖೆ ಕೈಗೊಂಡಿದೆ. ವೀರೇಂದ್ರ ಹೆಗ್ಗಡೆಯವರು ತನಿಖೆಗೆ ಸ್ವಾಗತಿಸಿದ್ದಾರೆ. ಎಸ್ಐಟಿ ತನಿಖಾ ವರದಿ ಬರದೇ ಇದ್ದರೂ ಧರ್ಮಸ್ಥಳ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ವಿರುದ್ಧ ಯೂಟ್ಯೂಬ್ ಸೇರಿ ಇತರೆ ಜಾಲತಾಣಗಳಲ್ಲಿ ಭಕ್ತರ ನಂಬಿಕೆಗೆ ಧಕ್ಕೆ ತರುವ ಕೆಲಸವಾಗುತ್ತಿದೆ.
ಕೆಲ ಕಿಡಿಗೇಡಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಇಲ್ಲಸಲ್ಲದ ಅಪಪ್ರಚಾರ ಮಾಡಲಾಗುತ್ತಿದೆ. ಪುರಾಣ ಪ್ರಸಿದ್ಧ ಧರ್ಮಸ್ಥಳ ಕ್ಷೇತ್ರಕ್ಕೆ ಧಕ್ಕೆ ತರುವ ಸುಳ್ಳು ನಿಂದನೆ, ಅಪಪ್ರಚಾರ, ಅವಹೇಳನ ಕೆಲಸ ಮಾಡ್ತಿದ್ದಾರೆ. ಸರ್ಕಾರಗಳು ಮಾಡದ ಅಭಿವೃದ್ಧಿ ಕೆಲಸಗಳನ್ನ ಧರ್ಮಸ್ಥಳದ ಧರ್ಮದರ್ಶಿ ವೀರೇಂದ್ರ ಹೆಗ್ಗಡೆಯವರು ಮಾಡುತ್ತಾ ಬಂದಿದ್ದಾರೆ. ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ಸಾಲ ಸೌಲಭ್ಯ, ಗ್ರಾಮೀಣ ಪ್ರದೇಶಗಳಲ್ಲಿ ಆಸ್ಪತ್ರೆಗಳು, ದೇವಸ್ಥಾನಗಳ ಜೀರ್ಣೋದ್ಧಾರ ಸೇರಿದಂತೆ ಅನೇಕ ಅಭಿವೃದ್ಧಿಗಳನ್ನು ಮಾಡಿದ್ದು, ಯಾರೋ ಒಬ್ಬ ಅನಾಮಿಕ ತಾನು ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಎಂದು ಹೇಳಿದ್ದನ್ನೇ ನಂಬಿ ಸರ್ಕಾರ ಶೋಧ ನಡೆಸುತ್ತಿದೆ. ಎಸ್ಐಟಿ ತನಿಖಾ ತಂಡ ರಚಿಸಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ. ಅನಾಮಿಕ ವ್ಯಕ್ತಿ ತೋರಿಸಿದ ಹದಿನಾರು ಸ್ಥಳಗಳಲ್ಲೂ ಯಾವುದೇ ಶವಗಳ ಅಸ್ಥಿಪಂಜರವಾಗಲಿ ಸಿಕ್ಕಿಲ್ಲ. ಇದು ಅನ್ಯಧರ್ಮೀಯರು ಹಿಂದೂ ಧರ್ಮದ ಮೇಲೆ ಹೂಡಿರುವ ಕುತಂತ್ರವಾಗಿದ್ದು, ಹಿಂದೂ ಧರ್ಮದ ವಿರುದ್ಧ ಅಪಪ್ರಚಾರ ಮಾಡಲೆಂದೇ ಅನಾಮಿಕ ವ್ಯಕ್ತಿಯನ್ನ ಸೃಷ್ಟಿಸಲಾಗಿದೆ. ಅನಾಮಿಕ ಮುಸುಕುದಾರಿ ವ್ಯಕ್ತಿಯನ್ನ ಮೊದಲು ತನಿಖೆಗೆ ಒಳಪಡಿಸಿ ಸತ್ಯಾಸತ್ಯತೆಯನ್ನ ತಿಳಿಯಬೇಕು. ಮುಂದಿನ ದಿನಗಳಲ್ಲಿ ಈ ರೀತಿಯ ಸುಳ್ಳು ಸುದ್ದಿಗಳು ಸಮೂಹ ಮಾಧ್ಯಮಗಳಲ್ಲಿ ಪ್ರಸಾರವಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಮಹಿಳಾ ಸಬಲೀಕರಣದಿಂದ ಹಿಡಿದು ಶ್ರೀಶಕ್ತಿ ಸಂಘದಿಂದ, ಧನಸಹಾಯದಿಂದ, ಉದ್ಯೋಗ ಸೃಷ್ಟಿಯಿಂದ, ಆರೋಗ್ಯ ದೃಷ್ಟಿಯಿಂದ, ಶಿಕ್ಷಣ ದೃಷ್ಟಿಯಿಂದ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಈ ಷಡ್ಯಂತ್ರದ ವಿರುದ್ಧವಾಗಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ದಯಮಾಡಿ ಬಂಧುಗಳ, ಒಂದು ಸಂದೇಶವನ್ನ ನಾವು ಬೇಕಿಲ್ಲಿ. ರಾಜ ಇರ್ತದೆ, ನಾಳೆ ಹೋಗ್ತದೆ, ನಾವು ಇರ್ತೀವಿ, ನಾವು ಹೋಗ್ತೀವಿ ಬಂಧುಗಳೇ. ಆದ್ರೆ ಒಂದು ಧರ್ಮ, ಒಂದು ವ್ಯವಸ್ಥೆ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು. ಇವತ್ತು ಸರ್ಕಾರ ಎಸ್ ಐ ಟಿ ತನಿಖೆಯನ್ನ ಮಾಡಿದೆ, ಅದನ್ನ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಸ್ವಾಗತಿಸಿದ್ದಾರೆ, ನಾಡಿನ ನಾಗರಿಕರು ಕೂಡ ಸ್ವಾಗತಿಸಿದ್ದಾರೆ, ನಾವು ಕೂಡ ಸ್ವಾಗತಿಸ್ತೀವಿ. ಯಾಕಂದ್ರೆ ಎಸ್ ಐ ಟಿ ತನಿಖೆ ಮಾಡದಿದ್ರೆ ಬರೀ ಸತ್ಯಾಸತ್ಯತೆ ಹೊರಗಡೆ ಬರ್ದಾನೆ ಇನ್ನೊಂದಷ್ಟು ದಿವಸ ಈ ಕಪಾಲ ಕಲ್ಪಿತರಿಗೆ ಉದ್ಯೋಗ ಸಿಗ್ತಾ ಇತ್ತು. ಹಾಗಾಗಿ ಇದಕ್ಕೆ ತೆರೆ ಎಳೆಯುವ ಉದ್ದೇಶದಿಂದ ಸರ್ಕಾರ ಎಸ್ ಐ ಟಿ ಅನ್ನ ಮಾಡಿದೆ ಅಂತ ಭಾವಿಸ್ಕೊಂಡು ಈ ಎಸ್ ಐ ಟಿ ತನಿಖೆ ನಡಿಬೇಕಾದ್ರೆ ಇದರ ಮಧ್ಯದಲ್ಲಿ ಅಲ್ಲಿ ಒಬ್ಬ ಗಿರೀಶ್ ಮುಟ್ಟಾಳ ಅಂತ ಹೇಳಿ, ಅವನ ಮುಟ್ಟಾಳ ಅಂತ ಕರಿತೀವಿ ನಾವು. ಯಾಕೆಂದ್ರೆ ಆತನಿಗೆ ಸರ್ಕಾರ ಒಂದು ಕೆಲಸ ಕೊಟ್ಟಿತ್ತು ತಂದೆ ತಾಯಿಯ ಪುಣ್ಯದ ಫಲವಾಗಿ. ಆತ ಒಂದು ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡೋದನ್ನ ಬಿಟ್ಟು ಅವತ್ತೇ ದುಷ್ಕೃತ್ಯವನ್ನ ಮಾಡಿ ವಿಧಾನಸೌಧಕ್ಕೆ ಬಾಂಬ್ ಬಿಡ್ತೀನಿ ಅಂತ ಹೇಳಿ ಬಂದಂತವನು ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾನೆ. ಹಾಗೆ ಮಹೇಶ್ ತಿಮ್ಮಾರುಡಿ ಅಂತಕ್ಕಂಥ ಅಲ್ಲೇ ಸ್ಥಳೀಕ ಅವರವರ ವೈಯಕ್ತಿಕ ಜಗಳವನ್ನ ತಂದು ಒಂದು ಹೆಣ್ಣು ಮಗುವಿನ ಆಧಾರವನ್ನು ಇಟ್ಕೊಂಡು ಇವತ್ತು ಶ್ರೀ ಕ್ಷೇತ್ರವನ್ನ ಮಲಿನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವೆಲ್ಲವೂ ಕೂಡ ಸಲ್ಲದು. ಮತ್ತೆ ಒಬ್ಬ ಸಮೀರ್ ಅಂತಕ್ಕಂಥ ಹುಡುಗ, ಬಹುಶಃ ಬಂಧುಗಳೇ ಹೆಸರಿಡದೆ ಹೇಳ್ತಾನೆ, ಸೌಜನ್ಯ ಅವರ ಬಗ್ಗೆ ನಾವೆಲ್ಲ ಅನುಕಂಪ ಇದೆ, ಅದಕ್ಕೆ ಆಗಿರ್ತಕ್ಕಂಥ ದುಷ್ಕರಣೆಗೆ ನಿಜವಾದ ಅಪರಾಧಿಯನ್ನ ಕಂಡುಹಿಡಿದು ಗಲ್ಲಿಗೆ ಹಾಕ್ಲಿಕ್ಕೆ ನಮ್ಮೆಲ್ಲ ಸಹಕಾರ ಇದೆ. ಆದ್ರೆ ಇದನ್ನೇ ವಿಷಯ ಇಟ್ಕೊಂಡು ಬಹುಶಃ ತುಂಬಾ ವರ್ಷಗಳಿಂದ ಈ ಅಸತ್ಯವನ್ನ ಜೀವಂತವಾಗಿ ಇಟ್ಕೊಂಡು ಬಂದು ನಮ್ಮ ಇಷ್ಟೊಂದು ಬಹುಸಂಖ್ಯಾತ.
ವಿಧಾನ ಪರಿಷತ್ ಮಾಜಿ ಸದಸ್ಯ ಎಂಎ ಗೋಪಾಲಸ್ವಾಮಿ ಮಾತನಾಡಿ, ಪವಿತ್ರ ಕ್ಷೇತ್ರವಾಗಿರುವ ಧರ್ಮಸ್ಥಳದಲ್ಲಿ ಅನಾಮಿಕನೋರ್ವ ನೂರಾರು ಶವಗಳನ್ನು ಹೂತಿದ್ದೇನೆ, ಇವೆಲ್ಲವೂ ಸ್ವಾಭಾವಿಕ ಸಾವುಗಳಲ್ಲ ಎಂದು ಆರೋಪಿಸಿದ ಹಿನ್ನೆಲೆಯಲ್ಲಿ ಸರ್ಕಾರ ಎಸ್ಐಟಿ ತನಿಖೆಗೆ ಆದೇಶಿಸಿದೆ. ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವ ಮತ್ತು ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ಇತರ ರಾಜ್ಯಗಳಲ್ಲಿ ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ಆಶೀರ್ವಾದ ಪಡೆಯಲು ಬರುವ ಧರ್ಮಸ್ಥಳದ ಭಕ್ತರಾಗಿ ಭಕ್ತರ ಭಾವನೆಗಳಿಗೆ ಹಾನಿ ಮಾಡುವ ಇಂತಹ ಪ್ರಯತ್ನಗಳನ್ನು ನಾವು ಖಂಡಿಸುತ್ತೇವೆ ಮತ್ತು ದೇವಾಲಯದ ಘನತೆ ಮತ್ತು ಪಾವಿತ್ರತೆಯನ್ನು ರಕ್ಷಿಸಲು ಮತ್ತು ಪವಿತ್ರ ಸ್ಥಳಕ್ಕೆ ಕಳಂಕ ತರಲು ಪ್ರಯತ್ನಿಸುವವರ ವಿರುದ್ಧ ಸೂಕ್ತ ತನಿಖೆಯನ್ನು ಖಚಿತಪಡಿಸಿಕೊಳ್ಳಲು ರಾಜ್ಯ ಸರ್ಕಾರವನ್ನು ಒತ್ತಾಯಿಸುತ್ತೇವೆ. ಈಗಾಗಲೇ ಎಸ್ಐಟಿ ತನಿಖೆ ಅನಾಮಿಕ ಸೂಚಿಸಿದ ಎಲ್ಲ ಜಾಗಗಳನ್ನು ಅಗೆದಿದೆ. ಯಾವ ಜಾಗದಲ್ಲೂ ಅಸ್ಥಿಪಂಜರಗಳ ಗೋಚರವಿಲ್ಲ. ಇದರಿಂದ ಈಗಾಗಲೇ ಜನಸಾಮಾನ್ಯರಿಗೆ ಅನಾಮಿಕ ಆರೋಪ ಸತ್ಯಕ್ಕೆ ದೂರವಾದುದು ಎಂಬ ನಂಬಿಕೆ ಬರತೊಡಗಿದೆ. ಜನರು ಇಟ್ಟಿರುವ ನಂಬಿಕೆಯನ್ನ ಕೆಡಿಸುವ ಕೆಲಸ ಕೆಲವರಿಂದಾಗುತ್ತಿದೆ ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯವಾಗಿದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯವರ ಸಮಾಜಮುಖಿ ಕಾರ್ಯಗಳನ್ನು ಬೆಂಬಲಿಸಿ ಪಟ್ಟಣದಿಂದ ಆಗಸ್ಟ್ ಇಪ್ಪತ್ಮೂರು ಶನಿವಾರದಂದು ಸಾವಿರಾರು ಮಂದಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಭೇಟಿ ನೀಡಿ ಮಂಜುನಾಥನ ದರ್ಶನ ಪಡೆದು ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಪ್ರಸ್ತುತದ ಪ್ರಕರಣ ಲಕ್ಷಾಂತರ ಭಕ್ತರ ಧಾರ್ಮಿಕ ಭಾವನೆಗಳನ್ನು ತೀವ್ರವಾಗಿ ಘಾಸಿಗೊಳಿಸಿದೆ. ವಿಚಾರಣೆಯನ್ನ ಭಕ್ತರು ವಿರೋಧಿಸುವುದಿಲ್ಲ, ಆದರೆ ಸುಳ್ಳು ದೂರುಗಳನ್ನು ದಾಖಲಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಕುಸುಮಾ ಬಾಲಕೃಷ್ಣ ಆಗ್ರಹಿಸಿದರು.
ಮಾಡಿ ಇವತ್ತು ಒಂದು ಫಲಾಪಕ್ಷಗಳನ್ನು ಕೂಡ ಅದನ್ನ ಅನುಭವಿಸಿ ಇವತ್ತು ಈ ಒಂದು ಕ್ಷೇತ್ರಕ್ಕೆ ಅಪಚಾರವನ್ನ ಮಾಡಿರ್ತಕ್ಕಂಥದ್ದು ಇದು ನಿಜವಾಗ್ಲೂ ಕೂಡ ಖಂಡನೀಯವಾಗಿರ್ತಕ್ಕಂಥದ್ದು. ಆದ್ರಿಂದ ಇದ್ರ ಬಗ್ಗೆ ಹೆಚ್ಚಿನ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಈಗಾಗಲೇ ಈಗ ಯಾಕೆಂದ್ರೆ ಎಲ್ಲರೂ ಕೂಡ ಮಾತನಾಡಿದ್ದಾರೆ ಈ ವಿಷಯದ ಬಗ್ಗೆ. ಇವತ್ತು ಸರ್ಕಾರನೂ ಕೂಡ ನಿಜವಾಗ್ಲೂ ಕೂಡ ಗೌರವಪೂರ್ವಕವಾಗಿ ಏನು ಅದನ್ನ ಮುಂದೆ ಇಟ್ಟಂತ ಹೆಜ್ಜೆನ ಹಿಂದೆ ಇಟ್ಟು ಇದಕ್ಕೆ ಬಹುಶಃ ನಮ್ಮ ಎಲ್ಲ ಹಿಂದೂ ಧರ್ಮೀಯರ ಒಂದು ಭಾವನೆಗಳಿಗೆ ಸ್ಪಂದಿಸಬೇಕು ಅನ್ನುವಂಥದ್ದನ್ನ ಈ ಮೂಲಕ ನಾನು ಮನವಿಯನ್ನು ಕೂಡ ಮಾಡ್ತೇನೆ. ಯಾಕೆಂತಂದ್ರೆ ಇವತ್ತು ಸಾಮಾ ಆಲ್ರೆಡಿ ಇದು ಉದ್ದೇಶ ಪೂರ್ವಕವಾಗಿ ಮಾಡಿರ್ತಕ್ಕಂಥದ್ದು ಅನ್ನುವಂಥದ್ದನ್ನ ಇವತ್ತು ಪೇಪರ್ ಮಾಧ್ಯಮದಲ್ಲಿ, ಟಿವಿ ಮಾಧ್ಯಮದಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಸಾಮಾಜಿಕ ವಲಯದಲ್ಲೂ ಕೂಡ ಇದು ಚರ್ಚೆ ಆಗ್ತಾ ಇರುವಂತಹ ಒಂದು ಸಂದರ್ಭನೂ ಕೂಡ. ಇವತ್ತು ಬಹುಶಃ ಧರ್ಮಸ್ಥಳ ಸ್ವಾಮಿಯ ಮಂಜುನಾಥನ ದಯದಿಂದ ಇವತ್ತು ಏನು ಧರ್ಮಾಧಿಕಾರಿಗಳು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಮೂಲಕ ಹಳ್ಳಿಗಾಡಿನ ರೈತರ ಜನಗಳಿಗೆ ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಮಧ್ಯವರ್ಜನ ಶಿಬಿರಗಳನ್ನ ಮಾಡೋದ್ರ ಮೂಲಕ ಸಾಮಾಜಿಕವಾಗಿ ಶಕ್ತಿಯನ್ನ ಪುರುಷರಿಗೆ ತುಂಬಿರ್ತಕ್ಕಂಥದ್ದು. ಇವತ್ತು ಡೈರಿ ಡೆವಲಪ್ಮೆಂಟ್ಗೆ ಸಹಾಯ ಧನವನ್ನ ನೀಡೋದ್ರ ಮೂಲಕ ಇವತ್ತು ಶಕ್ತಿಯನ್ನ ತುಂಬಿರ್ತಕ್ಕಂಥದ್ದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಇವತ್ತು ಬಹುಶಃ ಕೆರೆ ಹೂಳನ್ನ ಎತ್ತೋದ್ರ ಮೂಲಕ ಅಂತರ್ಜಲ ವೃದ್ಧಿಗೆ ಹೆಚ್ಚಿನ ಶಕ್ತಿಯನ್ನ ನೀಡಿರ್ತಕ್ಕಂಥದ್ದು. ಜೊತೆಗೆ ನಾವು ನಮ್ಮ ಶ್ರೀಶಕ್ತಿ ಒಂದು ಕುಲಕ್ಕೆನೆ.
ಎಡಪಂಥೀಯ ಭಾವನೆಗಳಂತ ಕೆಲವು ವ್ಯಕ್ತಿಗಳು ಇಲ್ಲ ಸಲದ ಆಪಾದನೆ ಮಾಡ್ತಾ ಇದ್ದಾರೆ. ಆ ಎಲ್ಲ ಆಪಾದನೆಗಳು ಸುಳ್ಳು ನಮ್ಮ ಭಾವನೆ ಹೇಳ್ತಾ, ಧರ್ಮಸ್ಥಳ ಸಂಘ ಇವತ್ತು ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಈ ನಾಡಿಗೆ ಹಲವಾರು ಕೊಡುಗೆಗಳನ್ನು ಕೊಟ್ಟಂತದ್ದು ಕೀರ್ತಿದೆ. ದಿನಕ್ಕೆ ಒಂದ್ ಲಕ್ಷದಿಂದ ದಿನಕ್ಕೆ ಒಂದ್ ಲಕ್ಷದಿಂದ ಒಂದೂವರೆ ಲಕ್ಷ ಜನ ಧರ್ಮಸ್ಥಳ ಧರ್ಮಸ್ಥಳ ಸಂದರ್ಶನ ಮಾಡ್ತಾರೆ. ಅಂತ ಪುಣ್ಯದ ಭೂಮಿ. ಬಹುಶಃ ಹಿಂದೂ ಧರ್ಮ ಅಷ್ಟೇ ಅಲ್ಲ, ಸಕಲ ಧರ್ಮಗಳ ಸರ್ವಧರ್ಮಗಳ ಬೀಡು ಅಂತ ಹೇಳಿದ್ರೆ ಧರ್ಮಸ್ಥಳ. ಅಂತ ಧರ್ಮಸ್ಥಳದ ಮೇಲೆ ಇವತ್ತು ಎಡಪಂಥೀಯ ಭಾವನೆ ಉಳ್ಳಂತಹ ವ್ಯಕ್ತಿಗಳು ಆಪಾದನೆ ಮಾಡ್ತಿರೋದು ನಿಜವಾಗ್ಲೂ ಕೂಡ ತಪ್ಪು. ಅವ್ರನ್ನ ನಮ್ಮ ಒಂದು ಶಾಸನ ಹೇಳ್ತದೆ, ಕರ್ನಾಟಕ ಜನ ಹೆಂಗೆ ಅಂದ್ರೆ ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾತಿಪ್ಪ ಕಲೆ ಕಲಿ, ಅಂದ್ರೆ ಒಳ್ಳೆ ಒಳ್ಳೆಯದು, ಕೆಟ್ಟ ಕೆಟ್ಟದು ಅಂತ ಹೇಳ್ತಾ. ಬಹುಶಃ ಕೃಷ್ಣ ಕಂಸನ ನೂರು ತಪ್ಪುಗಳನ್ನ ಕ್ಷಮಿಸ್ತಾ, ಬಹುಶಃ ಈ ಸಮೀರ್ ಅಂತ ನೂರಾರು ಜನಕ್ಕೆ ತಪ್ಪುಗಳನ್ನ ಬಹುಶಃ ಮಂಜುನಾಥ ಸ್ವಾಮಿ ಕ್ಷಮಿಸಿ ಈ ಕಾಲ ನೂರ್ ನೂರು ತಪ್ಪುಗಳು ಮುಗಿದೋಗಿದೆ ಅವ್ರದ್ದು.
ನಮ್ಮ ತಾಲೂಕಿನಿಂದ ಬೆಂಬಲವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲ ಇವತ್ತು ಹೋರಾಟದಲ್ಲಿ, ಮತ್ತು ಕೇರ್ಪೇಟೆಯಿಂದ ನಮ್ಮ ಮಲ್ಲಿಕಾರ್ಜುನ್ ನೋಡಿದೆ ಇಲ್ಲೆಲ್ಲ ಅವರ ಒಂದು ಸಹಕಾರ ಎಲ್ಲ, ಇನ್ನು ಹೆಸರುಗಳು ಗೊತ್ತಿಲ್ಲ, ಎಲ್ಲ ಭಾಗವಹಿಸಿದ್ದೀವಿ. ಇದು ಒಂದು ದೊಡ್ಡ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ಇದು ಅಸೆಂಬ್ಲಿನಲ್ಲಿ ಕೂಡ ಚರ್ಚೆಗಳು ಆಗ್ತಾ ಇದೆ. ನಿನ್ನೆ ಮೊನ್ನೆ ನೀವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ. ಅಲ್ಲಿ ಏನೇ ಟೀಕೆ ಟಿಪ್ಪಣಿಗಳು ಇದ್ರೂ ಕೂಡ ಮಂಜುನಾಥ ಸ್ವಾಮಿ ಅವ್ರಿಗೆ ಈ ಭಾಗದ ನಾವು ಏನು ಮೈಸೂರು ಭಾಗ ಇರ್ಬೋದು, ಉತ್ತರ ಕರ್ನಾಟಕದ ಅರ್ಧದವರೆಗೂ ನಾವೆಲ್ಲರೂ ಕೂಡ ಒಂದು ನಂಬಿಕೆಯನ್ನು ಧಾರ್ಮಿಕ ಕ್ಷೇತ್ರದಲ್ಲಿ ಉಳಿಸ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಎಸ್ ಐ ಟಿ ಯಾಕಾಯಿತು, ಇದ್ಯಾಕಾಯಿತು ಅಂದರೆ ಸ್ವಲ್ಪ ವಿಮರ್ಶೆಗಳು ನಡೆಯುತ್ತೆ. ಆದರೆ ನಡೆದಂಥ ಸಂದರ್ಭದಲ್ಲಿ ಸೌಜನ್ಯ ಕೇಸು ಎಷ್ಟು ವರ್ಷ ಆದರೂ ಕೂಡ ಯಾಕೆ ತೀರ್ಮಾನ ಆಗಲಿಲ್ಲ, ನಮ್ಮ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಯಾಕೆ ಅಪಪ್ರಚಾರ ಇನ್ನೂ ನಡೀತಾ ಇದೆ, ಅವ್ರ ಕುಟುಂಬದವ್ರ ಬಗ್ಗೆ ನಡೀತಾ ಇದೆ, ಅದು ಒಂದು ನಿಲ್ಲಿ ಅಂತಲೇ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಚನೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೂ ಕೂಡ ಇಲ್ಲ. ಯಾವುದೋ ಕೋರ್ಟ್ಗೆ ಹೋಗೋದು, ಕೇರಳದಿಂದ ಪತ್ರ ಹಾಕ್ಸೋದು, ಎಲ್ಲೆಲ್ಲ ಆಗ್ತಾ ಇದೆ. ಇದು ಒಂದು ಅಂತಿಮ ಆಗ್ಬೇಕು ಅನ್ನೋದು ನಮ್ಮ ಸರ್ಕಾರದ್ದು ಅಂತ ನಾನು ಕೂಡ ನಾನು ಭಾವಿಸಿದ್ದೇನೆ. ಏನಾದ್ರು ನಾನೊಬ್ಬ ಹಿಂದೂ ಆಗಿ ಧಾರ್ಮಿಕವಾಗಿ ನಾವು ಸದಾ ನಿಮ್ಮ ಜೊತೆ ಇದ್ದೇವೆ ಅನ್ನತಕ್ಕಂಥದ್ದು. ಅದ್ರ ಜೊತೆಗೆ ನಾವು ಶನಿ
ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿ ಅಂದ್ರೆ ಭಾರಿ ಪವಿತ್ರವಾದ ಒಂದು ಸ್ಥಳ. ಯಾಕೆಂದ್ರೆ ಇವತ್ತು ಇಡೀ ರಾಜ್ಯದ ಹಿಂದೂಗಳು ಪ್ರತಿ ಮನೇಲಿ ಹೆಣ್ಮಕ್ಳು ಒಂದು ಏನ್ ಪೂಜೆ ಮಾಡ್ತೀವಿ ಗ ಗರ್ಭಗುಡಿಲಿ ಅಣ್ಣಪ್ಪನ ಮತ್ತೆ ಮನ್ನಸ್ವಾಮಿನ ಹೆಗಡೆಯವ್ರನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡೋದು ಇತಿಹಾಸ ಇದೆ ನಮ್ಗೆ ನಿಮ್ಗೆಲ್ಲ. ಇವತ್ತು ದೊಡ್ಡ ಶಕ್ತಿ ಇದೆ. ಧರ್ಮಸ್ಥಳದ ಬಗ್ಗೆ ಮಾತಾಡೋಕ್ಕೆ ನೈತಿಕ ಯಾರಿಗೂ ಇಲ್ಲ. ಧರ್ಮಸ್ಥಳ ಅಣ್ಣಸ್ವಾಮಿ ಮತ್ತೆ ಧರ್ಮಸ್ಥಳ ಬಗ್ಗೆ ಮಾತಾಡಕ್ಕೆ ಯಾರು ತಪ್ಪು ಮಾಡ್ತಿದ್ದಾರೆ, ನಾವು ನೀವು ಶಿಕ್ಷೆ ಕೊಡಕ್ ಆಗ್ತಾ ಹೋದ್ರೂ ಆ ಧರ್ಮಸ್ಥಳ ಮನ್ನಸ್ವಾಮಿ ಅಣ್ಣಸ್ವಾಮಿ ತಕ್ಷಣಕ್ಕೆ ಶಿಕ್ಷೆ ಕೊಟ್ಟೆ ಕೊಡ್ತಾನೆ.
ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸೌಜನ್ಯ ನಮ್ಮ ಹೆಣ್ಮಕ್ಳು, ನಾವು ಅದನ್ನ ಆಫತ್ ಮಾಡ್ತಿಲ್ಲ. ಹೆಣ್ಮಕ್ಳು ಅಂದ್ರೆ ಎಲ್ಲ ಒಂದನೇ. ಯಾರು ಅದ್ರ ಬಗ್ಗೆ ಆತ್ಮಹತ್ಯೆ ಮಾಡಿ ರೇಪ್ ಮಾಡಿ ಯಾರು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ. ನಮ್ಮ ವಾದನೂ ಅಷ್ಟೇನೆ, ತಪ್ಪಿಸ್ತವ್ರಿಗೆ ಶಿಕ್ಷೆ ಆಗ್ಬೇಕು, ಜೈಲ್ಗೆ ಹೋಗ್ಬೇಕು. ಅದನ್ನು ಬಿಟ್ಟು ಧರ್ಮಸ್ಥಳ ಮತ್ತೆ ಅಣ್ಣಪ್ಪ ಸ್ವಾಮಿ ಧರ್ಮಸ್ಥಳ ಹೆಸರನ್ನ ಮುಂದೆ ಇಟ್ಕೊಂಡು ಅದ ಕೆಟ್ಟ ಹೆಸರು ಬರಂಗೆ ಯಾರು ಮಾಡಬಾರ್ದು. ಈಗ ಯಾರು ಮಾಡ್ತಿದ್ದಾರೆ, ಈಗ ಹೇಳಿದ್ರು, ಈಗ ಕೆ ಟಿ ಮಾಡಿದ್ರು ಅಷ್ಟೇ ಹಣ ಇಷ್ಟು.
ಸಮೀರ್ ಅವ್ರ ಬಗ್ಗೆ ಅವನ ಬಗ್ಗೆ ಹೇಳಕ್ ಇಷ್ಟಪಡ್ತೀವಿ. ಹಾಸನಲ್ಲಿ ಅವ್ರದೇ ಜಾತಿ ಹುಡುಗಿದೊಂದು ಬುದ್ಧಿ ಬಾಂಧತೆವರೆಗೆ ಒಂದು ಹುಡುಗಿನ ನಾಲ್ಕು ಜನ ರೇಪ್ ಮಾಡಿದಾರೆ, ಒಂದ್ ವಾರ ಆಗಿದೆ. ಅದಕ್ಕೆ ನ್ಯಾಯ ಕೊಡ್ಸಕ್ ಅವ್ರು ಅಲ್ಲಿಗೆ ಹೋಗ್ಬೇಕಲ್ವಾ? ಇಲ್ಲಿ ಗಂಟೆ ಧರ್ಮಸ್ಥಳ ಗಂಟೆ ಬರೋ ಅವಶ್ಯಕತೆ ಇಲ್ಲ. ಪೂಜ್ಯರು ಯಾವತ್ತಿದ್ರು ಹೀಗೆ ಹೊರತು ಹೀಗಿಲ್ಲ. ನಾಲ್ಕು ಜನ ಹೀಗ್ ಬೇಡ್ಕೊಂಡು ಅವ್ರು ಅನ್ನ ತಿಂತಾ ಇರೋದು, ಪೂಜ್ಯರ ಹೆಸರು ಹೇಳ್ಕೊಂಡು. ಪೂಜ್ಯರಿಗೆ ಅವರಿಂದ ತಿನ್ನೋ ಅವಶ್ಯಕತೆ ಇಲ್ಲ. ಎಷ್ಟು ಜನ ವಾತ್ಸಲ್ಯ ಮನೆ ಎಷ್ಟು ಬೇಕು, ಮನೆಗಳು ಎಷ್ಟು ಕಟ್ಕೊಟ್ಟಿದ್ದಾರೆ, ಅವ ಶಿಕ್ಷಣ ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಕೆರೆಗಳು ತುಂಬಿಸಿದ್ದಾರೆ, ಎಷ್ಟು ರೈತರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಗಂಡ ಇಲ್ಲದ ವಿವಿಧ ವೇತನಗಳಿಗೆ ಎಷ್ಟು ಕೊಟ್ಟಿದ್ದಾರೆ, ಅಷ್ಟ ಪೂಜೆ ಮಾಡಿದ್ದಾರೆ. ಒಬ್ರು ನಾಲ್ಕು ಜನ ಒಬ್ರು ನರ ಮಾಡಿದಾರೆ ಸರ್. ಸಮೀರ್ ದೊಡ್ಡ ಕತೆ ತೋರಿಸ್ತೀನಿ ಅಂತಾರಲ್ಲ, ಅವಂದೇ ಹಾಸನ ಜಿಲ್ಲೆಯಲ್ಲಿ ಅವಂದೇ ಕೊಳಿತಾ ಬಿದ್ದ ಇದೆ ಬಿದ್ದಿದೆ. ಒಂದು ಬುದ್ಧಿ ಮಾಂದ್ಯತೆ ಮಗುನ, ಒಂದ್ ದೊಡ್ಡ ಹುಡುಗಿನ ರೇಪ್ ಮಾಡಿ ವಿಡಿಯೋ ಮಾಡಿ ಅವ್ರ ಅಣ್ಣಂಗೆ ಕಳ್ಸಿದಾನೆ ಕಳ್ಸಿದಾರೆ ನಾಲ್ಕು ಜನ. ಅವ್ರಿಗೆ ಏನ್ ಮಾಡಕ್ಕಾಯ್ತು ಸರ್? ಇವ್ ಗಿರೀಶ್ ಮುಟ್ಟಾಳ ಅವನೇನ್ ಮಾಡಿದಾನೆ? ಆ ಬರೀ ಪೂಜ್ಯರ ಹೆಸರು ಹೇಳ್ಕೊಂಡು ಹೆಸರು ಹೇಳ್ಕೊಂಡು ಅವ್ರು ಅನ್ನ ತಿಂತಾ ಇರೋದು. ಹೊಟ್ಟೆಪಾಡಿಗೋಸ್ಕರ ಅವ್ರ ಹೆಸರು ಹೇಳಬೇಕು ಸರ್. ಪೂಜ್ಯರು ಯಾವತ್ತು ಕೈ ಹಿಂಗಿದ್ದಾರೆ ಹೊರತು ಹಿಂಗ್ ನೀಡಿಲ್ಲ. ಎಷ್ಟು ಕುಟುಂಬಗಳು ಬದುಕ್ತಾ ಇದ್ದಾರೆ ಸರ್ ಅವರಿಂದ, ಮುಟ್ಟಾಳಿಂದ ಆಗ್ಲಿ ಇನ್ನೊಬ್ಬರಿಂದ ಆಗ್ಲಿ ಬದುಕ್ತಾ ಇದ್ದಾರೆ ಸರ್. ಅವ್ರ ಬಗ್ಗೆ ಬಿಟ್ಕೊಂಡು ಬೇರೆಯವ್ರ ಬಗ್ಗೆ ಸರ್ ಮಾತಾಡಬಾರ್ದು. ಪೂಜ್ಯರ ಬಗ್ಗೆ ನಾವ್ ಇದೀವಿ ಮಾತಾಡಕ್ಕೆ ಸರ್. ನಮ್ಮವ್ರು ಇದ್ದಾರೆ, ಬೇಕಾ ಎಲ್ಲರೂ ಮಾತಾಡ್ತಾರೆ. ಮಂಜುನಾಥರ ಬಗ್ಗೆ ಹೆಸರು ಹೇಳ್ಕೊಂಡು ಅವ್ರು ಅನ್ನ ತಿಂತಾರೆ ಸರ್. ಸಮೀರ್ ಹೇಳೋ ಅವಶ್ಯಕತೆ ಇಲ್ಲ. ಸಮೀರ್ದ ಹಾಸನ ಜಿಲ್ಲೆಯಲ್ಲಿ ಕೊಳಿತಾ ಬಿದ್ದಿದೆ.
ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ನಂಬಿಹಳ್ಳಿ ಮಾತನಾಡಿ, ಧಾರ್ಮಿಕ ಭಾವನೆಗೆ ಘಾಸಿಗೊಳಿಸಲು ದೊಡ್ಡ ಮಟ್ಟದ ಷಡ್ಯಂತ್ರವೊಂದು ನಡೆದಿದೆ. ಹಿಂದೆ ಮೊಘಲರು ಹಿಂದೂ ಧರ್ಮ ನಾಶ ಮಾಡಲು ಪ್ರಯತ್ನಿಸುತ್ತಿದ್ದರು. ಈಗ ಆಧುನಿಕ ಮೊಘಲರು, ಬುದ್ಧಿಜೀವಿಗಳು, ಎಡಚರು, ಡೋಂಗಿ ಜಾತ್ಯತೀತರು ಆ ಕೆಲಸ ಮಾಡುತ್ತಿದ್ದಾರೆ. ಅದರ ಭಾಗವಾಗಿ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂಳಲಾಗಿದೆ ಎಂದು ಆರೋಪ ಹೊರಿಸಿ ಕ್ಷೇತ್ರದ ಹೆಸರಿಗೆ ಕಳಂಕ ತರುವ ಪ್ರಯತ್ನ ನಡೆದಿದೆ. ಸೌಜನ್ಯಾಳಿಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ದಾಳಿಗೆ ಹೊರಟ ಮಹೇಶ್ ಶೆಟ್ಟಿ ತಿಮರೊಡ್ಡಿ, ಗಿರೀಶ್ ಮಟ್ಟಣ್ಣನವರ್, ಸಮೀರ್ ಎಂಡಿ, ಸಂತೋಷ್ ಶೆಟ್ಟಿ, ಜಯಂತ್ ಟಿ, ಅಜಯ್ ಅಂಚನ್ ಇವರುಗಳು ಷಡ್ಯಂತ್ರ ಹಾಗೂ ಅಪಪ್ರಚಾರ ಮಾಡುತ್ತಿರುವುದರ ಹಿನ್ನೆಲೆ ಏನು? ಸುಳ್ಳು ಆರೋಪ ಮಾಡಲು ಪ್ರಚೋದಿಸುತ್ತಿರುವವರು ಯಾರು? ಈ ತಂಡಕ್ಕೆ ಹಣಕಾಸಿನ ನೆರವು ಎಲ್ಲಿಂದ ಬರುತ್ತಿದೆ ಎಂಬುದನ್ನು ತಿಳಿಯಲು ಸೂಕ್ತ ತನಿಖೆ ನಡೆಸಬೇಕಾಗಿದೆ. ತಮ್ಮ ಮೊಬೈಲ್ನಲ್ಲಿ ಸಾಕ್ಷ್ಯಗಳಿವೆ ಎಂದು ವೇದಿಕೆಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಘಂಟಾಘೋಷವಾಗಿ ಭಾಷಣ ಮಾಡುತ್ತಿರುವ ಇವರುಗಳನ್ನು ವಿಚಾರಣೆಗೆ ಒಳಪಡಿಸಿ ಸತ್ಯಾಸತ್ಯತೆಯನ್ನ ಬಯಲಿಗೆ ಎಳೆಯಬೇಕಾಗಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಸಮಾಜವನ್ನ ಒಡೆಯುವ ಕೆಲಸ ನಡೆಯುತ್ತಿದೆ. ಇದಕ್ಕೆ ಕಡಿವಾಣ ಹಾಕಬೇಕು. ಈ ನಿಟ್ಟಿನಲ್ಲಿ ಈಗಿರುವ ಎಸ್ಐಟಿ ತಂಡ ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತಕ್ಷಣ ತನಿಖೆಯನ್ನ ಕೈಗೊಳ್ಳಬೇಕು.
ಪಾವಿ ಪವಿತ್ರವಾದ ಕ್ಷೇತ್ರ, ನಮ್ಮ ಪ- ತುಂಬಾ ಪವಿತ್ರವಾದ ಕ್ಷೇತ್ರ ಅಂತ ಹೇಳ್ತಾನೆ. ಇದನ್ನ ಕೇಳ್ಕೊಂಡು ಇಲ್ಲಿ ಬಂದು ಹೇಳ್ತಾನೆ, ನಮ್ಮ ಶ್ರೀ ಮ- ಮಂಜುನಾಥ ಹೆಗ್ಡೆ ಸ್ವಾಮೀಜಿ ಅವರಿಗೆ ಹೇಳ್ತಾನೆ, ನಕಲಿ ಆ, ಮ- ಮನ ಮಾನದೇವ, ನಕಲಿ ದೇವ ಮಾನವ ಅಂತ ಹೇಳ್ತಾನೆ. ಈ ಅಯೋಗ್ಯ ಅಂತ ಅಂದ್ರೆ ನಾವು ಇದನ್ನ ಕೇಳ್ಕೊಂಡು ಹೇಗ್ ಸುಮ್ನಿರ್ಬೇಕು? ನಮ್ಗೆ ರಕ್ತ ಕುದಿಯಲ್ವಾ ಸ್ವಾಮಿ? ರಕ್ತ ಕುದೀತದೆ. ನಾವು ಒಬ್ರು ಹಿಂದೂಗಳು. ನಿನ್ನಂತ ಅಯೋಗ್ಯರು ಹಿಂದಿನಿಂದ ಗಜಿನಿ, ಗೋರಿ, ಮಹಮ್ಮದ್ ಮತ್ತೆ ಏನು ಹಲವಾರು ನಿಮ್ಮ ಮತಾಂತರು ಬಂದು ನಮ್ಮ ನಮ್ಮ ಏನು ಹಿಂದೂಗಳನ್ನ ಮತಾಂತರ ಮಾಡ್ಲಿಕ್ಕೆ ಬಯಸಿದ್ರು. ಮತ ಬಾಂಧವರನ್ನ ಯಾವುದೇ ಕಾರಣಕ್ಕೂ ನನ್ನ ಧರ್ಮನ ಬದಲಾಯಿಸಕ್ಕೆ ಆಗ್ಲಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಪ್ರತಿಯೊಬ್ಬರು ಏನು ಈ ದುಷ್ಟ ಶಕ್ತಿಗಳ ಸಂಹಾರ ಹೇಗೆ ನಡೆಯುತ್ತೋ, ಈ ಚಾ ತಾಯಿ ಚಾಮುಂಡಿ ದುರ್ಗಾ ಅವತಾರನ ತಾಳಿ ಹೇಗೆ ರಾಕ್ಷಸರನ್ನ ಸಂಹಾರ ಮಾಡಿದ್ರು, ಅದೇ ರೀತಿ ಪ್ರತಿಯೊಬ್ಬರು ಅಲ್ಲಿ.
ಧರ್ಮಸ್ಥಳದ ಬಗ್ಗೆ ಮಾಡುತ್ತಿರುವ ಅಪಪ್ರಚಾರದ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ವಿವಿಧ ಸಂಘಟನೆಗಳ ಬೆಂಬಲದೊಂದಿಗೆ ಧರ್ಮ ರಕ್ಷಣಾ ವೇದಿಕೆ ಹಾಗೂ ಜಾತ್ಯತೀತವಾಗಿ ಎಲ್ಲ ಪಕ್ಷದ ಮುಖಂಡರುಗಳು, ಧರ್ಮಸ್ಥಳ ಸಂಘದ ಮಹಿಳೆಯರು, ರೈತರು, ಭಕ್ತರು ಬೃಹತ್ ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ಪಟ್ಟಣದ ನಲವತ್ತು ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಕೈಯಲ್ಲಿ ಭಿತ್ತಿಪತ್ರ ಹಿಡಿದು ಧರ್ಮಸ್ಥಳ ಪುಣ್ಯಕ್ಷೇತ್ರವಾಗಿದ್ದು ಅದಕ್ಕೆ ಅಪಮಾನ ಮಾಡುವುದು ಸರಿಯಲ್ಲ, ಧರ್ಮಸ್ಥಳ ಉಳಿಸಿ ಎಂಬ ಘೋಷಣೆಯೊಂದಿಗೆ ಪ್ರತಿಭಟನೆ ನಡೆಸಿ ತಾಲೂಕು ಕಚೇರಿವರೆಗೆ ಪಾದಯಾತ್ರೆ ಮಾಡಿ ತಹಸೀಲ್ದಾರ್ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಪಟ್ಟಣದ ಬಾಗೂರು ರಸ್ತೆ ವಾರ್ಡ್ ನಂಬರ್ ಹದಿನಾರರಲ್ಲಿನ ಗಾಣಿಗರ ಬೀದಿಯಲ್ಲಿರುವ ಶ್ರೀ ಶನಿದೇವರ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಶ್ರೀ ಶನಿದೇವರ ಸ್ವಾಮಿಯವರ ವೈಭವದ ಉತ್ಸವ ನಡೆಯಿತು. ಶ್ರಾವಣ ಮಾಸದ ಕಡೆ ಶನಿವಾರದಂದು ಪಟ್ಟಣದ ಶ್ರೀ ಶನಿದೇವರ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಶನಿದೇವರ ದೇವಸ್ಥಾನದ ಮುಂಭಾಗದಿಂದ ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಉತ್ಸವ ಆರಂಭವಾಯಿತು. ದೇವರ ಉತ್ಸವ ಮೂರ್ತಿಯನ್ನ ಸುವರ್ಣ ರಥದಲ್ಲಿ ಕೂರಿಸಿ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ ನೆರವೇರಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿತು. ಉತ್ಸವದಲ್ಲಿ ಚೆಂಡೆ ವಾದ್ಯ, ಚಿಲಿಪಿಲಿ ಗೊಂಬೆಗಳು, ವೀರಭದ್ರನ ಕುಣಿತ, ಮಂಗಳವಾದ್ಯಗಳು ಮೆರವಣಿಗೆಯಲ್ಲಿದ್ದು ಉತ್ಸವದ ಮೆರುಗು ಹೆಚ್ಚಿಸಿತು. ರಾತ್ರಿ ಶನಿದೇವರ ಮಹಾತ್ಮೆ ಕುರಿತು ಹರಿಕತೆ ಇರಲಿದೆ. ಇನ್ನು ಭಾನುವಾರದಂದು ದೇವಸ್ಥಾನದ ಮುಂಭಾಗದ ಆವರಣದಲ್ಲಿ ಸರ್ವ ಭಕ್ತಾದಿಗಳಿಗೆ ಮಹಾ ಅನ್ನದಾನವನ್ನ ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಟ್ರಸ್ಟ್ನ ಅಧ್ಯಕ್ಷ ಸಿಬಿ ಸುಬ್ರಹ್ಮಣ್ಯ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವಾರ್ಡ್ನ ಪುರಸಭಾ ಉಪಾಧ್ಯಕ್ಷರಾದ ಕವಿತಾ ರಾಜು, ಮುಖಂಡರಾದ ರಾಜು, ಟ್ರಸ್ಟ್ನ ಗೌರವಾಧ್ಯಕ್ಷ ಮೂರ್ತಿ, ಕಾರ್ಯದರ್ಶಿ ಪರಮೇಶ್, ಖಜಾಂಚಿ ಸಿಆರ್ ರಾಘವೇಂದ್ರ, ಮಾಜಿ ಪುರಸಭಾ ಸದಸ್ಯರಾದ ಮೋಹನ್ ಕುಮಾರ್, ಸದಸ್ಯರಾದ ದೇವರಾಜ್ ಸೇರಿ ಇತರರು ಇದ್ದರು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಮುಂಭಾಗದಲ್ಲಿರುವ ನಾಗರಿಕ ವೇದಿಕೆ ಕಚೇರಿಯ ಮುಂಭಾಗದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ನಾಗರಿಕ ವೇದಿಕೆಯ ಅಧ್ಯಕ್ಷ ತೋಟಿ ನಾಗರಾಜ್ ಧ್ವಜಾರೋಹಣ ನೆರವೇರಿಸುವ ಮೂಲಕ ಸ್ವಾತಂತ್ರ್ಯೋತ್ಸವವನ್ನ ಆಚರಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ತೋಟಿ ನಾಗರಾಜ್ ಮಾತನಾಡಿ, ಸ್ವಾತಂತ್ರ್ಯೋತ್ಸವವು ಕೇವಲ ಒಂದು ದಿನದ ಆಚರಣೆಗೆ ಸೀಮಿತವಾಗಬಾರದು, ಪ್ರತಿದಿನವೂ ಆಚರಿಸುವಂತೆ ಆಗಬೇಕು. ಇದರಿಂದ ದೇಶಾಭಿಮಾನ ಹೆಚ್ಚಾಗುತ್ತದೆ. ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇರಿದಂತೆ ಅನೇಕರ ಪರಿಶ್ರಮದಿಂದ ಸ್ವಾತಂತ್ರ್ಯ ದೊರಕಿದೆ. ದೇಶದ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಗೂ ಸಂವಿಧಾನದಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಪ್ರತಿಯೊಬ್ಬರೂ ಸಂವಿಧಾನದ ಆಶೋತ್ತರಗಳ ಅನುಗುಣವಾಗಿ ಕಾರ್ಯನಿರ್ವಹಿಸುವಂತೆ ಸಲಹೆ ನೀಡಿದರು. ಸಂಘದ ಉಪಾಧ್ಯಕ್ಷ ಎನ್ ಡಿ ಶಿವಪ್ಪ ಮಾತನಾಡಿದರು. ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಹೋಬಳಿ ಕೇಂದ್ರದ ಜಾಥಾದಲ್ಲಿ ಪಾಲ್ಗೊಂಡ ಎಲ್ಲ ಸರ್ಕಾರಿ ಅನುದಾನಿತ ಶಾಲೆಗಳ ಎಲ್ಲ ಮಕ್ಕಳಿಗೆ ನಾಗರಿಕ ವೇದಿಕೆ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಬಿಸ್ಕೆಟ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಎನ್ಆರ್ ಸತೀಶ್, ಕಾರ್ಯದರ್ಶಿ ರುದ್ರಸ್ವಾಮಿ ಆರ್, ಖಜಾಂಚಿ ಜಗನ್ನಾಥ್, ಸದಸ್ಯರುಗಳಾದ ಎನ್ಎಂ ನಾಗರಾಜ್, ಪಟೇಲ್ ಮುನ್ನಾ, ಸುಂದರಮೂರ್ತಿ, ಪ್ರಸನ್ನ ಕೇಶವಾಚಾರ್ಯ, ಶಿವಸ್ವಾಮಿ, ಡೈರಿ ಗೋಪಿ, ಕಿರಣ್ ಗವಿರಂಗಯ್ಯ, ಪ್ರಮುಖರಾದ ಪೊಲೀಸ್ ಬೆಟ್ಟಯ್ಯ, ತ್ರಿನೇಶ್, ರಂಗಸ್ವಾಮಿ, ಶಂಕರ್, ಚಂದ್ರು ಯಾದವ್ ಸೇರಿದಂತೆ ಇತರರು ಹಾಜರಿದ್ದರು.
ನಾವು ವಿಶೇಷವಾಗಿ ಅವರಿಗೆ ನಮನವನ್ನು ಸಲ್ಲಿಸ್ತಾ, ನಮ್ಗೆ ತಂದುಕೊಟ್ಟ ಸ್ವಾತಂತ್ರ್ಯ, ನಾವು ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸ್ಕೊಳ್ದಿರೆ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮಾತಿನ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅದ್ರ ಜೊತೆಗೆ ಇವತ್ತು ಅಂಬೇಡ್ಕರ್ ನೆನ್ಕೋಬೇಕು ನಾವು. ಅಂಬೇಡ್ಕರ್ ನ್ಯಾಯ ನ್ಯಾಯ ಸಾಮಾಜಿಕ ಅನುಗುಣವಾಗಿ ಸಂವಿಧಾನ ರಚಿಸಿ ನಮಗೆಲ್ಲರಿಗೂ ತತ್ವ ಸಿದ್ಧಾಂತದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಅಧಿಕಾರ ಸಿಕ್ಕುವಂಥ ವ್ಯವಸ್ಥೆ. ಇವತ್ತೇನು ಪ್ರಧಾನಿ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಎಲ್ಲ ಸಂಘ ಸಂಸ್ಥೆಗಳ ಅಧಿಕಾರ ಏನಾದ್ರು ಸಿಕ್ಕೈತೆ ಅಂದರೆ ಅದಕ್ಕೆ ಮಹಾಪುರುಷರು ಅವ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇತ್ತು. ಅವ್ರನ್ನೂ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ನೆನೆಸ್ಕೊತಾ ನಾವು ಅವ್ರಿಗೆ ವಿಶೇಷ ಗೌರವವನ್ನು ಯಾವಾಗಲೂ ಸಮ ಸಮರ್ಪಣೆ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಸ್ವಾತಂತ್ರ್ಯದ ದಿವಸ ನಾವು ಯಾವಾಗಲೂ ನಾವು ಮಾತ್ರ ಆಚರಿಸ್ಬಾರ್ದು, ಮನಮನರು ಹಬ್ಬ ರೀತಿಯಲ್ಲಿ ಆಚರಿಸಿ ಸ್ವಾತಂತ್ರ್ಯಕ್ಕೆ ನಾವು ಯಾವಾಗಲೂ ಅಭಿವೃದ್ಧಿ ಅದ್ರ ಜೊತೆ ಕೈ ಜೋಡಿಸಿ ಪ್ರತಿಯೊಬ್ಬರು ನಾವು ಅದು ಅದ್ರ ಜ ಪೂರ್ವ ನಿಲ್ಬೇಕು. ನಾವು ದೇಶ ಭದ್ರತೆ ಇದ್ರೆ ಮಾತ್ರ ನಮಗೆ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ನಮಗೆ ರಾತ್ರಿ ಹೊತ್ತು ತಂದ್ಬಿಡ್ತು, ನಮಗೆ ಅದು ಅರಿವೇ ಇಲ್ಲ. ಹಾಗೆ ನಾವು ನಮಗೆಲ್ಲ ಭದ್ರವಾಗೈತೆ. ನಾವು ಹುಟ್ಟೋ ಹೊತ್ತಿಗೆಲ್ಲ ಸ್ವಾತಂತ್ರ್ಯ ಇತ್ತು. ಈ ಸ್ವಾತಂತ್ರ್ಯ ಬಂದ ಮೇಲೆ ನಮ್ಗೆ ಯಾಕೆ ಬಂತು, ಏನು ಬಿಡುದು, ಯಾರು ಇವತ್ತು ಬುಕ್ಕಲ್ಲಿ ಓದ್ತಾ ಇದ್ದೀವಿ ವಿನಃ ಅದ್ರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ನಾವು ಪ್ರತಿ ಮಕ್ಕಳಿಗೆ ಇದ್ದರು ಅದನ್ನು ಸ್ವಾತಂತ್ರ್ಯ ಯಾಕೆ ಬಂತು, ಸ್ವಾತಂತ್ರ್ಯ ಕಷ್ಟ ಎಷ್ಟು ಪಟ್ಟು. ತಿರುಮೇಶ್ವರ್ ಮಾತಾಡ್ಕೊಂಡು ಪದ ಹೇಳಿದ್ರು, ಅಂಗಿನ ಅರಮಗಿಂತ ಅಂಗಣದ ಗುಡಿಲೇಸು ಸರ್ವಜ್ಞ ಅಂತ. ಅಂಗಿನ ಅರಮನೆಯಲ್ಲಿದ್ದ ಅಂಗಿನ ಎಷ್ಟು ದೊಡ್ಡ ಮನೆ ಇದ್ರೆ ಮಾಡ್ತಿದ್ವಿ, ಅಂಗಿನ ಅರಮನೆ ಸ್ವತಃ ಗುಡಿಸಲ, ಅಂಗಣದಲ್ಲಿ ಗುಡಿಸಲು ಇರಲ್ಲ. ನಾವು ಯಾವಾಗ ಸ್ವತಂತ್ರ ಬದುಕಬೇಕು. ಇವತ್ತು ನೋಡಿ, ಇವತ್ತು ಇವತ್ತು ನಾವು ಮೊನ್ನೆ ದಿವಸ ಪೇಪರ್ ನೋಡ್ತಾ ಇದ್ವಿ, ನಮ್ಮೇಲೆ ಗದಾಪ್ರಹಾರ ಮಾಡ್ತಾವ್ರೆ ಟ್ರಂಪ್ ಅವರು, ಟ್ಯಾಕ್ಸ್ ಹಾಕ್ತಾವ್ರೆ. ಯಾಕೆಂದ್ರೆ ಎದುರಿಸಿಟ್ಕೊಳ್ಳೋಕ್ಕೆ ಈ ದೇಶನ ಬಲಿಷ್ಠವಾಗಿ ಮೋದಿಯವರು ತಗೊಂಡೋಗ್ತಾವ್ರೆ. ಈ ಅದಕ್ಕೆ ನಾವು ಯಾವಾಗಲೂ ಹೆಮ್ಮೆ ಪಡೋಣ. ಯಾಕೆಂದ್ರೆ ಬಲಿಷ್ಠ ರಾಷ್ಟ್ರ, ದೊಡ್ಡಣ್ಣ ಅಂತ ಅವನ ಹೆಸರು, ಅವನು ಸೈಡ್ ಹೊಡೆದವ್ರು. ಅದಕ್ಕೆ ಯಾರು ಜಗ್ಗಿಲ್ಲ, ಕುಗ್ಗೋದಿಲ್ಲ. ಸ್ವಾತಂತ್ರ್ಯ ನಮಗೆ ಪೂರ್ವಿ ಕೊಟ್ಟಂಥ ಸ್ವಾತಂತ್ರ್ಯನ ಅವಿಭಾಜ್ಯ.
ನಾವೊಂದು ಶಪಥ ಮಾಡಬೇಕು. ಏನು ಅಂತಂದರೆ, ಈ ಸ್ವತಂತ್ರ ತಂದುಕೊಡ್ಲಿಕ್ಕೆ ಹೋರಾಟ ಮಾಡಿದಂತಹ ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸು, ಬಾಲಗಂಗಾಧರ ತಿಲಕ್ ಅವರ ಬಲಿದಾನವನ್ನು ನೆನೆಸ್ಕೊಂಡು ಮುಂದಿನ ಪೀಳಿಗೆಗೂ ಇದನ್ನು ತಿಳಿಸ್ತಾ ಈ ದೇಶವನ್ನು ಮುನ್ನಡೆಗೆ ತರಬೇಕು ಅಂತೇಳಿ ಎಲ್ಲರನ್ನೂ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹುಲಿಕೆರೆ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಮಕ್ಕಳಿಗೆ ಕ್ರೀಡಾಕೂಟ ಆಯೋಜಿಸಿ ಬಹುಮಾನ ವಿತರಣೆ ಮಾಡುವ ಮೂಲಕ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ವಿಶೇಷವಾಗಿ ಆಚರಿಸಲಾಯಿತು. ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯೆ ಆಶಾದೇವಿ ಪ್ರಕಾಶ್ ಧ್ವಜಾರೋಹಣ ನೆರವೇರಿಸಿದರು. ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಅವರು ಮಕ್ಕಳಿಗೆ ಸಿಹಿ ವಿತರಣೆ ಸೇರಿದಂತೆ ಲಘು ಉಪಹಾರ ವ್ಯವಸ್ಥೆ ಜೊತೆಗೆ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ನಡೆದ ಕ್ರೀಡಾಕೂಟದಲ್ಲಿ ವಿಜೇತರಾದ ಹಾಗೂ ಪಾಲ್ಗೊಂಡ ವಿದ್ಯಾರ್ಥಿಗಳಿಗೆ ಬಹುಮಾನದ ವ್ಯವಸ್ಥೆ ಮಾಡಿದರು. ಕೃಷಿ ಪತ್ತಿನ ಮಾಜಿ ಅಧ್ಯಕ್ಷ ಹಾಲಿ ನಿರ್ದೇಶಕ ಹುಲಿಕೆರೆ ಸಂಪತ್ ಕುಮಾರ್ ಸ್ವಾತಂತ್ರ್ಯೋತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿ, ದೇಶಕ್ಕೆ ಸ್ವಾತಂತ್ರ್ಯ ದೊರಕಿ ಎಪ್ಪತ್ತೊಂಬತ್ತು ವರ್ಷಗಳೇ ಕಳೆದಿವೆ. ಆದರೆ ಇನ್ನೂ ದೇಶದಲ್ಲಿ ಹಲವು ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಸುಧಾರಣೆ ತರಲು ಎಲ್ಲರೂ ಪಕ್ಷಾತೀತವಾಗಿ ಮುಂದಾಗಬೇಕು. ಜೊತೆಗೆ ಸರ್ಕಾರಿ ಶಾಲೆಗಳನ್ನು ಉಳಿಸಲು ಕೈಜೋಡಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ಬಸವರಾಜ್, ಸಹ ಶಿಕ್ಷಕಿ ಪುನೀತಾ, ಅಂಗನವಾಡಿ ಶಿಕ್ಷಕಿ ಯಶೋಧ, ಅಡುಗೆ ಸಹಾಯಕಿ ವನಜಾಕ್ಷಿ, ಶಾಲೆ ಅಡುಗೆ ಸಹಾಯಕಿ ನೀಲಮ್ಮ, ಎಸ್ಡಿಎಂಸಿ ಅಧ್ಯಕ್ಷೆ ಶೀಲಾ ರಂಗಾಚಾರಿ, ಗ್ರಾಮಸ್ಥರಾದ ನಾಗಮಣಿ ಪ್ರಕಾಶ್, ಪಾಪಣ್ಣ, ಬೈರೇಗೌಡ, ಬೋರ್ಲಿಂಗೇಗೌಡ, ಲಕ್ಷ್ಮೀದೇವಿ, ರಂಗಮ್ಮ, ಕೋಡಿಗೌಡ, ಪುಷ್ಪ, ಲತಾ, ಭಾಗ್ಯಮ್ಮ, ಧನಲಕ್ಷ್ಮಿ, ಪಾರ್ವತಮ್ಮ ಸೇರಿದಂತೆ ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಪಾಲ್ಗೊಂಡಿದ್ದರು.
ಆರಾಧ್ಯ ದೈವ ಶ್ರೀ ಮಂಜುನಾಥ ಸ್ವಾಮಿ ನೆಲೆಸಿರುವ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ನಡೆಸಲಾಗುತ್ತಿರುವ ಷಡ್ಯಂತ್ರದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದ ತಾಲೂಕಿನ ವಿವಿಧ ಸಂಘಟನೆಗಳು. ಮುಸುಕುದಾರಿಯನ್ನ ತನಿಖೆಗೊಳಪಡಿಸಬೇಕು, ಅವನ ಹಿಂದೆ ಯಾರಿದ್ದಾರೆ ಎಂದು ಪತ್ತೆ ಹಚ್ಚಿ ಶಿಕ್ಷಿಸಬೇಕೆಂದ ಪ್ರತಿಭಟನಾಕಾರರು. ಶ್ರಾವಣ ಶನಿವಾರದ ಸಲುವಾಗಿ ಪಟ್ಟಣದ ಬಾಗೂರು ರಸ್ತೆ ಗಾಣಿಗರ ಶ್ರೀ ಶನಿದೇವರ ಅದ್ದೂರಿ ಉತ್ಸವ. ಪಟ್ಟಣದಲ್ಲಿ ವಿವಿಧ ಕಲಾ ತಂಡಗಳು ಉತ್ಸವದಲ್ಲಿ ಭಾಗಿ. ನಾಳೆ ಭಾನುವಾರದಂದು ಸನ್ನಿಧಿಯಲ್ಲಿ ಮಹಾ ಅನ್ನದಾನ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ನಾಗರಿಕ ವರ್ಷದ ವೇದಿಕೆಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ. ವೇದಿಕೆ ಅಧ್ಯಕ್ಷ ತೋಟಿ ನಾಗರಾಜ್ರಿಂದ ಧ್ವಜಾರೋಹಣ. ಹಾಗೂ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಹುಲಿಕೆರೆ ಗ್ರಾಮದಲ್ಲಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ರೀಡಾಕೂಟ ಆಯೋಜಿಸಿ ಮಕ್ಕಳಿಗೆ ಬಹುಮಾನ ವಿತರಿಸುವ ಮೂಲಕ ಸ್ವಾತಂತ್ರ್ಯೋತ್ಸವ ಆಚರಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G four News ವಾರ್ತೆಯಲ್ಲಿ. ನಮಸ್ಕಾರ.